ಸಮಾಜ ಪರಿವರ್ತನಾ ವೇದಿಕೆ ಹಾಗೂ ಕರ್ನಾಟಕ ಪ್ರಾಂತ್ಯ ರೈತ ಸಂಘ Molakalmuru ಇವರ ಸಂಯುಕ್ತಾಶ್ರಯದಲ್ಲಿ ಹಿರೇಕೆರೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಳವಾರಹಳ್ಳಿ ಗ್ರಾಮದ ಹೊಸಹಟ್ಟಿಯ ಸಮೀಪದ ಪುರಬೋರನ ಗ್ರಾಮದಲ್ಲಿ ರೈತರು ವಿಂಡ್ ಮಿಲ್ JSW ಕಂಪನಿಯ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆ ನೇತೃತ್ವವನ್ನು ವಹಿಸಿಕೊಂಡು ಮಾತನಾಡಿದ ಸಮಾಜ ಪರಿವರ್ತನಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಎಸ್ ಪರಮೇಶ್, ನೇಗಿಲ ಒಳಗಡೆ ಅಡಗಿದ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಆದರೆ ಈ ಕಂಪನಿಯು ರೈತರ ಮೇಲೆ ಗದಾಪ್ರಹಾರವನ್ನು ಮಾಡುವುದರ ಮೂಲಕ ರೈತರಿಗೆ ದಲ್ಲಾಳಿಗಳ ಮೂಲಕ ಹಣದ ಆಮಿಷ ತೋರಿಸಿ ಇದ್ದ ಬದ್ದಂತಹ ಎರಡು ಮೂರು ಎಕರೆ ಜಮೀನುಗಳನ್ನು ಕಿತ್ತುಕೊಂಡು ರೈತರ ಬದುಕನ್ನು ಮೂರಬಿಟ್ಟಾಗಿಸಿದೆ. ಕೃಷಿಯನ್ನು ನಂಬಿ ಬದುಕುತ್ತಿದ್ದಂತಹ ರೈತರ ಬದುಕು ಇಂದು ಅಹೋಮಯವಾದ ಸ್ಥಿತಿ ನಿರ್ಮಾಣವಾಗಿದೆ. JSW ಕಂಪನಿಯು ಇಲ್ಲಿ ಪ್ರಾರಂಭಿಸುವಂತಹ ಕಾರ್ಯ ಚಟುವಟಿಕೆಗಳು ಅನಧಿಕೃತವಾಗಿದ್ದು, ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯಾಗಿ ಪರಿವರ್ತಿಸದೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಧಿಕ್ಕರಿಸಿ ಜನರನ್ನು ಮೂರ್ಖನಾಗಿಸಿದೆ. ಇಲ್ಲಿ ಆರಂಭಿಸಿರುವ ಗಾಳಿ ಫ್ಯಾನುಗಳು ಅತ್ಯಂತ ವೇಗವಾಗಿ ಬೀಸುವುದರಿಂದ ಮಕ್ಕಳು, ವಯೋವೃದ್ಧರು ಹಾಗೂ ಹೆಣ್ಣು ಮಕ್ಕಳು ಅತ್ಯಂತ ಭಯಭೀತರಾಗಿ ರಾತ್ರಿಗಳನ್ನು ಕಳೆಯುತ್ತಿದ್ದಾರೆ. ಇದರ ಜೊತೆಗೆ ರೈತರು ಬೆಳೆದಂತಹ ಬೆಳೆಗಳು ನಾಶವಾಗುತ್ತಿದ್ದು, ಇದರ ಕಂಪನಕ್ಕೆ ಬೆಳೆಗಳು ಒಣಗುತ್ತಿವೆ. ತಾಲೂಕು ಆಡಳಿತ ಮತ್ತು ಇಲ್ಲಿನ ಗ್ರಾಮ ಪಂಚಾಯಿತಿ ಬೇಕಾಬಿಟ್ಟಿ ಪರವಾನಗಿ ನೀಡಿ ರೈತರ ಬದುಕನ್ನು ದುರಂತಕ್ಕೆ ತಳ್ಳಿದ್ದಾರೆ. ಕೃಷಿಯನ್ನೇ ಕಾಯಕವೆಂದು ನಂಬಿ ಬದುಕುತ್ತಿದ್ದ ರೈತರ ಬದುಕು ಇಂದು ದಿವಾಳಿಯಾಗಿದೆ. ಈ ಕಂಪನಿಗಳು ಗ್ರಾಮದ ಸೌಂದರ್ಯವನ್ನು ಹಾಳು ಮಾಡುವುದಲ್ಲದೆ ಪ್ರಾಣಿ ಪಕ್ಷಿಗಳ ವನ್ಯಜೀವಿಗಳು ನಾಶ ಮಾಡುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕುತ್ತಿವೆ. ಹಾಗಾಗಿ ಇಂತಹ ಅವೈಜ್ಞಾನಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ಪರವಾನಗಿ ನೀಡಿರುವ ಅಧಿಕಾರಿಗಳನ್ನು ಉಚ್ಚಾಟನೆ ಮಾಡಬೇಕು. ಇದರ ಜೊತೆಯಲ್ಲಿ JSW ಕಂಪನಿಯ ಕಾರ್ಯಚಟುವಟಿಕೆಗಳನ್ನು ಇಲ್ಲಿಗೆ ಸ್ಥಗಿತಗೊಳಿಸಬೇಕು ಹಾಗೂ ಸರ್ಕಾರ ನೀಡಿರುವ ಪರವಾನಗಿಯನ್ನು ರದ್ದುಪಡಿಸಿ ರೈತರ ಬದುಕಿಗೆ ಸಹಕಾರವನ್ನು ಒದಗಿಸಿಕೊಡಬೇಕು. ತತ್ಕ್ಷಣಕ್ಕೆ ಈ ಎಲ್ಲ ಕಾರ್ಯಚಟುವಟಿಕೆಗಳು ನಿಲ್ಲಬೇಕು. ಇಲ್ಲದೆ ಇದು ಹೀಗೆ ಮುಂದುವರೆದರೆ ಸಮಾಜ ಪರಿವರ್ತನಾ ವೇದಿಕೆ ಹಾಗೂ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡುವುದಾಗುವುದು ಎಂದು ಹಕ್ಕೊತ್ತಾಯವನ್ನು ಮಂಡಿಸಿದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ತಹಸೀಲ್ದಾರರು ನಮಗೆ ಗಮನಕ್ಕಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಿಲ್ಸಿದ ದಿವಸ ಆ ಬೀಗ ಕಸ್ಕೊಂಡಿದ್ದಾರೆ ಮೇಡಮ್ ಅವರು, ಸೆಕ್ರೆಟರಿ ಮೇಡಮ್ ಅವರು. ತಹಸೀಲ್ದಾರ್ ಸಾಹೇಬ್ರೆ ಬೀಗ ಕೊಟ್ಟು ಕೊಟ್ಟು ಕಟ್ ಕಳ್ಸಿದ್ದಾರೆ. ನಾವು ದಾಖಲಾತಿ ಏನಂತ ಕೇಳಿದ್ರೆ, ಏಯ್ ಕೇಳುವಾಗ ಆರ್ ಟಿ ಹಾಕೋ ಹೋಗು, ಯಾರಿಗೆ ಕೇಳ್ತೀನಿ ನೀನು, ನಾವು ಇಲ್ಲಾಂದ್ರೆ ಒನ್ not ಒನ್ಗೆ ಫೋನ್ ಮಾಡೋದು, ಬಾ ಅಂತ ಹೇಳೋದು, ಸುಮ್ಮನೆ ಬೇಕಿಲ್ದಂಗೆ. ನಾವ್ ಏನಾದ್ರೂ ಕೇಳ್ರಿ, ನಾವ್ ಏನಾರು ಕೇಳಿಸ್ಕೊಂಡ್ರೆ ಒಪ್ತಾ ಇರ್ಲಿಲ್ಲ. ಅವ್ರದ್ದು ಮಾತ್ರ ಇನ್ನೀಗಲ್ಲಾಗಿ ವಿತೌಟ್ ಡಾಕ್ಯುಮೆಂಟ್ ಇವಾಗ್ಲೂ ಪಾಣಿ ಫಲಾನುಭವನ ಹೆಸರಿಗೆ ಐತೆ, ರೈತರ ಹೆಸರಿಗೆ ಐತೆ, ಅವ್ರದ್ದೇ ನಮ್ದಂತೇಳಿ ಏನೇನಿಲ್ಲ. ದೌರ್ಜನ್ಯ ಮಾಡ್ತಿದ್ದಾರೆ, ಹಾ, ದೌರ್ಜನ್ಯ ಮಾಡಿ.
ದೌರ್ಜನ್ಯ ಮಾಡಿ ಹಾಕಿದ್ದಾರೆ.
ಹಾ, ಅದು ನಮ್ಗೆ ಭಾಳ ತೊಂದರೆ ಆಗ್ತತೆ. ಅದು ಸಂಬಂಧಿಕಾರಿಗಳು ನಮ್ಗೆ ಅನ್ಯಾಯ ಆಗ್ತತೆ ರೈತರಿಗೆ. ಅವ್ರು ಬಂದು ಸೂಕ್ತವಾಗಿ ಕ್ರಮ ಜರುಗಿಸಿ ನ್ಯಾಯ ಕೊಡಿಸ್ಬೇಕಂತೇಳಿ ಕೇಳ್ಕೊಂತೀನಿ ಮನವಿ ನಾನು.
ನಮ್ಮ ಬೇಡಿಕೆಗಳನ್ನ, ರೈತರ ಸಂಕಷ್ಟಗಳನ್ನ ಕೇಳಲಿಕ್ಕೆ ಅನೇಕ ಜನ ತಾಯಂದ್ರು ಮನೆ ಮಠಗಳನ್ನ ಬಿಟ್ಟು ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರ ಮನವಿಯನ್ನು ಆಲಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಅವರು ಬರಬೇಕು ಮತ್ತು ತಾಲೂಕು ಆಡಳಿತ ಬರಬೇಕು, ಆರಕ್ಷಕ ಇಲಾಖೆಯವರು ನಮಗೆ ಬಂದೋಬಸ್ತನ್ನು ಕೊಡಬೇಕು. ರೈತರು ರಾತ್ರಿ ಪ್ರಾಣವನ್ನ ಹಿಡ್ಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬೀಸುವಂತ ಈ ಗಾಳಿಗಳು ವಿಪರೀತ ವಿಪರೀತವಾದಂತಹ ವಿಷಪೂರಿತ ಗಾಳಿಯನ್ನು ಹೊರಸೂಸ್ತಾ ಇದ್ದಾವೆ. ಮಕ್ಕಳಿಗೆ ಅದು ತೊಂದರೆ ಆಗ್ತಾ ಇದೆ ಮತ್ತು ನಿದ್ದೆ ವಯಸ್ಸಾಗಿರ್ತಕ್ಕಂಥ ಮುದುಕರು ನಿದ್ದೆ ಮಾಡ್ತಕ್ಕಂಥದ್ದು ಕೂಡ ಕಷ್ಟ ಆಗಿದೆ. ಹಾಗಾಗಿ ನಮ್ಮೆಲ್ಲರ ಹಕ್ಕೊತ್ತಾಯ ಏನು ಅಂತಂದ್ರೆ, ಇಂತಹ ಅನ್ ಇಲ್ಲಿಗೆಲ್ಲ ಏನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಈ ಎಲ್ಲ ಚಟುವಟಿಕೆಗಳನ್ನ ನಿಲ್ಲಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತು ಜಿಲ್ಲಾ ಮಂತ್ರಿಗಳು ಬರೋ ತನಕ ನಾವು ಇವ್ರಿಗೆ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಮ್ಮ ಹಕ್ಕೊತ್ತಾಯ ಇಷ್ಟೇ, ಇಲ್ಲಿ ಕಾರ್ಯಚಟುವಟಿಕೆಗಳನ್ನ ಸ್ಥಗಿತಗೊಳಿಸಬೇಕು. ಸ್ಥಗಿತಗೊಳಿಸಿ ನಮ್ಮ ರೈತರಿಗೆ ಅನುಕೂಲವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಇವತ್ತು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ.
ಸರ್ವೆ ನಂಬರ್ ಮತ್ತು ಎಪ್ಪತ್ತು ಎರಡನೇ ಸರ್ವೆ ನಂಬಲ್ಲಿ ವೆಹಿಕಲ್ಗಳೆಲ್ಲ ಇದರಲ್ಲೇ ಜಾಗದಲ್ಲೇ ನಮ್ಮ ಸ್ವಂತ ಜಮೀನಲ್ಲಿ ಸ್ಟಾಪ್ ಮಾಡಿದ್ದಾರೆ ಅವರೆಲ್ಲ.
ನಿಮ್ಮ ಜಮೀನೆಲ್ಲ ಇದು?
ಇದು ಐದು ಬಾರ್ ಏಳು.
ಇದು ಐದು ಬಾರ್
ಐದು ಬಾರ್ ಏಳು ಪಕ್ಕ ಜಮೀನು ನಮ್ಮದು.
ಈಗ ನಾವು ನಿಂತಿರೋದು ಎಪ್ಪತ್ತೊಂದು
ಜಮೀನು ಇದು. ಆದ್ರೂ ರೈತರಿಗೆ ಏನಾದ್ರೂ ಮಾಹಿತಿ ತಿಳಿಸ್ತಲೇ ಅವ್ರ ಜಮೀನು ಮಾರಾಟ
ಇಲ್ಲ ಅಕ್ಕಪಕ್ಕ ಸುತ್ತ
ಇವಾಗ ಸರ್ ನಾವ್ ಏನನ್ನ ಕೇಳಿದ್ರೆ ಎಪ್ಪತ್ತನೇ ಇವಾಗ ಎನ್ ಒ ಸಿ ಕೊಟ್ಟಿಲ್ಲ ಅಂತ
ಈಗ ಇನ್ನೂರು ಕಿಲೋಮೀಟರ್ ಸರ್ ಇಲ್ಲಿ ಮನೆಗಳಿದಾವೆ, ಮನೆ ಮನೆಗಳು ಇನ್ನೂರು ಕಿಲೋಮೀಟರ್ ಇಲ್ಲ, ಇನ್ನೂರು ಮೀಟರ್ ಇಲ್ಲ, ಇಲ್ಲಿ ಮನೆಗಳಿದಾವೆ ಸರ್. ಹತ್ತು ಮನೆ ಇದಾವೆ ಇಲ್ಲಿ. ಇಲ್ಲಿ ಬೋರ್ ಹಾಕ್ಸಿದ್ದಾರೆ, ಬೋರ್ ಇದೆ ಸರ್.
ಬೋರ್ ಹಾಕಿದ್ದಾರೆ, ಬೋರ್ವೆಲ್ ಇದಾವೆ. ಅದ್ರಲ್ಲಿಂದ ನಮಗೆ
ಈಗ ನಮಗೆ ಅಂತರ್ಜಲ ಕುಸಿತದೆ ಸರ್. ಇದು ನಮಗೆ ಅಂತರ್ಜಲ ಕುಸಿತತೆ.
ಮಾಹಿತಿ ಕೇಳಿದ್ರು ಕೂಡ ಅವ್ರು ಕೇಳ್ತಾ ಇಲ್ಲ.
ತಿರ್ಗಾ ಆಮೇಲೆ ಈ ಟ್ರಾನ್ಸ್ಫಾರ್ಮರ್ ಬಂದು ಎರಡು ಕಿಲೋಮೀಟರ್ ಬ್ಲಾಸ್ಟ್ ಆಯ್ತಂದ್ರೆ ಎರಡು ಕಿಲೋಮೀಟರ್ ರೌಸ್ ಹೊಡಿತತ್ತೆ. ಇಲ್ಲಿ ರೈತರಿಗೆ ಬಹಳ ಅನ್ಯಾಯ ಆಗುತ್ತೆ. ಈಗ ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಕಸ್ಮಾತ್ ಯಾವಾಗ ಯಾವ ಕ್ಷಣ ಏನಾಗಬಾರ್ದು ಅಂತ ಗೊತ್ತಿರಲ್ಲ. ಈಗ ಕೆಲಸ ಮಾಡ್ತಾ ಇರ್ತೀವಿ, ಬ್ಲಾಸ್ಟ್ ಆಯ್ತಂದ್ರೆ ಪ್ರತಿ ಒಂದು ಜೀವದಾನನೂ ಹೋಗುತ್ತೆ, ಪ್ರಾಣಗಳೇ ಹೋಗುತ್ತವೆ.
ಸರ್ ಇಲ್ಲಿ ರೈತರು ಬೋರ್ವೆಲ್ ಇಲ್ಲಿ ಬೋರ್ವೆಲ್ ಹಾಕ್ಸ್ಕೊಂಡು ನಾವು ಒಂದು ಮನೆ ಕಟ್ಕೊಂಡು ಕುರಿ, ಮೇಕೆ, ದನ, ಹಸು ಎಲ್ಲ ಇಲ್ಲೇ ವಾಸ ಮಾಡ್ಬೇಕಂತ ನಮ್ಮಲ್ಲಿ ನಮ್ಮಲ್ಲಿ ಅಭಿಭಾವ ಇದೆ.
ನಮಗೆ ಅವಶ್ಯಕತೆ ಇಲ್ಲ.
ಆದ್ರಲ್ಲಿ ನಾವು ಈ ತರ ಕೇಳ್ಕೊಂಡ್ರೆ ಏ ನಿಮ್ಗೇನು ತೊಂದರೆ ಆಗೋದಿಲ್ಲ, ನಾವು ನೋಡ್ಕೊಂತ ಒಂದು ಪರ್ಮಿಷನ್ ಕೊಡ್ರಿ ಅಂದ್ರೆ ಕಟ್ತಾ ಇಲ್ಲ. ಆದ್ರೂ ಒಂದು ಒಂದು ಇದು ಒಂದು ಅಗ್ರಿಮೆಂಟ್ ಮಾಡ್ಕೊಡ್ರಿ ಅಂದ್ರೆ ಮಾಡ್ತಾ ಇಲ್ಲ ಅವರು. ಏನು ಮಾಡ್ಕೊಂಡ್ರೆ ಡಿ ಸಿಗಾದ್ರು ಕೊಡ್ರಿ, ಎ ಸಿಗಾದ್ರು ಕೊಡ್ರಿ, ಆಗ ನಮ್ಮ ಹತ್ರ ಏನು ನಿಮ್ಗೆ ಆಧಾರ ಇಲ್ಲ, ನಿಮ್ಗೆ ಏನು ಕೊಡಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಿ ಮಾತಾಡ ನಾವು ಬಂದ್ವಿ, ಬಂದು ಬೆಳಿಗ್ಗೆ ಕಾದ್ಕೊಂಡ್ ಕುಂತೀವಿ, ಅವ್ರೊಬ್ರು ಬಂದಿಲ್ಲ, ಯಾರು ಕೇಳಾರಿಲ್ಲ.
ಯಾರು ಕೇಳಾರಿಲ್ಲ,
ನಮ್ಗೇನ್ ಗೊತ್ತ ಸರ್, ಅವ್ರ ನಮಗ್ ಬಡವ್ರಿಗೆ ಹಿಂಗ್ ಮಾಡಬಾರ್ದ ಮೋಸ. ಅಲ್ಲಿ ಹಿಂಗ್ ಕೊಟ್ಟಾರ, ಇಲ್ಲಿ ಹಿಂಗ್ ಕೊಟ್ಟಾರ, ರೋಡ್
ನಿಮ್ದೇ ಹೊಲ ರೋಡ್
ಮತ್ತೆ ನಿಮ್ಗೇನು ಪರಿಹಾರ ಕೊಟ್ಟಿಲ್ಲ ನಿಮ್ಗೆ? ಐವತ್ತೈದು ಸಾವಿರ ಕೊಟ್ಟಾರ ರೋಡಿಗೆ ಅಂತ ಹೇಳಿ.
ಎಲ್ಲ ಹೊಲ ಎಲ್ಲ ಹೋಗ್ಬಿಟ್ಟೈತೆ, ಒಂದು ವಿಡಿಯೋ ತಕೊಂಡ್ಬಿಟ್ಟು.
ಅವ್ರ ಮನೆಗೆ ಅದೇ ಬಂದಾರ ಬಂದಾರ. ಇವತ್ತೊಂದು ನೋಡ್ತೀವಿ,
ದುಡ್ಡು ಕೊಟ್ಬಿಟ್ರೆ ರೋಡ್.
ನಾವು ಬೀಜ ಬಿತ್ತಿರೋದು ಕೂಡ ಇಲ್ಲ. ಅನ್ಯಾಯ ಆದ್ರೆ ಮತ್ತೆ ನಮಗೆ ಬಡವ್ರಿಗೆ ಮತ್ತೆ ನಾವು ಅದ್ರ ಮೇಲೆ
ನಿಮ್ಮದೇ ಹತ್ರದ ಅವ್ರದ್ದು ಬಾಳ ಹೋಗೈತೆ, ಅವ್ರಿಗೆ ಫ್ಯಾನ್ ಹೋಗೈತೆ, ಆಟ್ ಕೊಟ್ಟಲ್ಲ ಈಟ್ ಕೊಟ್ಟಲ್ಲ ಅಂದ್ರೆ ಫ್ಯಾನ್ ಹೋಗಿರೋದು ನಾವ್ ಇನ್ನೇನ್ ಮಾಡೋಣ?
ಯಾಕೆ ಹೋಗೈತೆ ಅಂತ ಕೇಳಿದ್ರೆ ಅಗ್ರಿಮೆಂಟ್ ಮಾಡ್ಸ್ಕೊಂಡಾರ ಮೂರ್ ವರ್ಷಕ್ಕ ನಾಲ್ಕು ವರ್ಷಕ್ಕ. ಅದಕ್ಕೆ ಅವ್ರಿಗೆ ಎರಡು ಲಕ್ಷ ಕೊಟ್ಟಾರ. ನಿಮಗೆ ಬರೀ ಮೂರ್ ತಿಂಗಳಿಗೆ ನಾವ್ ಇನ್ನ ಐವತ್ತು ಸಾವಿರ ಕೊಟ್ಟಿವಲ್ಲ, ಇನ್ನೇನ್ ಬೇಕು ಅಂತಾರ.
ನಿಮಗೆ ಇನ್ನೇನ್ ಬೇಕು
ಕಳ್ಸ್ಕೊಂಡು ಏಳು ಮೀಟ್ರ್ ಬೇಕಂತ ತಕೊಂಡು ನಮಗೆ ಇಪ್ಪತ್ನಾಲ್ಕು ಮೀಟ್ರ್ ತಕೊಂಡು ಕಡ್ಲೆಕಾಯಿ ಬಿತ್ತಿರೋದು ಶೇಂಗೆಲ್ಲ ನಮಗೆಲ್ಲ ಹಾಳಾಗೋಗೈತಿ. ನಾವು ಮಕ್ಳು ಮರಿ ಜೀವನ ಮಾಡೋದು ಅದ್ರ ಮೇಲೆ. ನಮ್ಗೆ ಅನ್ಯಾಯ ಆಗೈತೆ. ನಮ್ಗೆ ಅನ್ಯಾಯ ಸರ್ಕಾರದಿಂದ ಏನ್ ಕೊಡ್ತದ ಪರಿಹಾರ?
ಅಲ್ಲಮ್ಮ, ಈಗ ಏಳು ಮೀಟರ್ ಅಂತ ಹೇಳಿದ್ರ ಏಳು ಮೀಟರ್ ಬಿಟ್ಟು ಮತ್ತೆ ಹದಿನಾಲ್ಕು ಮೀಟರ್ ಜಾಸ್ತಿ ತಗೊಂಡ್ರು. ಈಗ ನಿಮ್ಮ ಶೇಂಗಾ ಎಲ್ಲ ಹೋಗಿದಾವೆ, ಅದಕ್ಕೆ ಮತ್ತೆ ಪರಿಹಾರ ಕೇಳ್ಬೇಕು.
ಎಲ್ಲ ಹೋಗಿ.
ಪರಿಹಾರ ನಾವ್
ಅದೇ
ಐವತ್ತು ಸಾವಿರ ಕೊಟ್ಟರೆ ಅದೇ ಪರಿಹಾರ. ಅದು ರೋಟಿ ಅಂತ ಕೊಟ್ಟರೆ
ರೋಡ್ ಅಲ್ಲಮ್ಮ, ಎಲ್ಲದಕ್ಕ ಅದೇ ಸಂಬಂಧಪಟ್ಟದ್ದು. ಹಾ, ಅದೆಷ್ಟು ನಾಲ್ಕೈದು ತಿಂಗಳ ನಿಮ್ಮ ಹೊಲ್ದಾಗ ಓಡಾಡೋದಾದ್ರೂ ಕೂಡ ರೋಡ್.
ಹಾ.
ಆಮೇಲೆ ತಿರ್ಗಿ ಮುಂದಕ್ಕೆ ನೀವೇನ ಅಗ್ರಿಮೆಂಟ್ ಮಾಡಿಸ್ಕೊಂತೀರ ಅಂದ್ರ ನಾನೇ ಬೇಕಾದ್ರೆ ಎರಡ್ ಲಕ್ಷ ಇಸ್ಕೊಡ್ತ ನೋಡ್ರಿ ಅವ್ರ ತಗ ಅಂತಂದ. ನಮ್ಗೆ ಅಗ್ರಿಮೆಂಟ್ ಬೇಡ, ಯಾವ್ದು ಬೇಡಪ್ಪ, ನಮ್ಗೆ ಏನಾನ ಪರಿಹಾರ ಕೊಡ್ರ ಅಂದ್ರ ಇಲ್ಲ, ಅದ್ರ ಮೇಲೆ ಇನ್ನು ಏನಿಲ್ಲ.
ಬಿತ್ತಿರೋದಕ್ಕೆ ಪರಿಹಾರ ಬೇಕಲ್ಲ ರೋಡ್ಗೆ ಅಂತ ಐವತ್ತು
ನಾವು ಬೇರೆ ತಗ ಹೋಗಿ
ಮತ್ತೆ ಈಗ ಶೇಂಗಾ ಶೇಂಗಾ ಎಲ್ಲ ಹಾಳಾಗುತ್ತಲ್ಲ, ಅದಕ್ಕೆ ಪರಿಹಾರ ಕೇಳ್ತಾರೆ.
ಅದು ಬಿತ್ತಿರೋದೇನು, ಬೆಳೆದಿರೋದೇನು?
ಅದು ಹಾಳಾಗ್ ಹೋಗೈತೆ. ಅದು ಹಾಳಾಗ್ ಹೋಗಿರೋದು ನಮಗೆ ಬೇಕು ಸರ್ ಅಂತಂದ್ರ ಐವತ್ತು ಸಾವಿರ ಕೊಟ್ಟಿವಲ್ಲ, ಐವತ್ತು ಸಾವಿರ ಬೆಳೆ ಬೆಳಿತೀರಾ ನೀವು? ಐವತ್ತು ಸಾವಿರ ರೂಪಾಯಿ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಓಡಾಡಕ್ ಪರಿಹಾರ ಅದ್ರಾಗ ರೋಟಿಗೆ ಅದ್ರಾಗ
ಅಷ್ಟು ಅಂತ ಹೇಳಿದಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.